ಮಾನ್ಯ ಶ್ರೀ ಫಕ್ಕೀರಪ್ಪ ಬ ಉಳ್ಳಿಗೇರಿ ಇವರು ಮಲ್ಲಮ್ಮನ ಬೆಳವಡಿಯ ರವಾಸಿಯಾಗಿದ್ದಾರೆ. ಇವರು ತಾಂತ್ರಿಕ ಮಹಾವಿದ್ಯಾಲಯ ಬೈಲಹೊಂಗಲ ಇಲ್ಲಿ ಉದ್ಯೋಗಿಯಾಗಿದ್ದು ಸಮಾಜ ಕಾರ್ಯಕರ್ತರು ಆಗಿದ್ದಾರೆ. ಯುವ ಮುಂದಾಳುಗಳು, ಸಂಘಟನಾ ಚತುರರು ಹೌದು. ಇವರಿಗೆ ಸಂಗೀತವೆಂದರೆ ಪಂಚಪ್ರಾಣ. ಬೆಳವಡಿಯ ಶ್ರೀ ಶಾರದಾ ಸಂಗೀತ ಅಕಾಡೆಮಿ ಸಂಸ್ಥೆಯಲ್ಲಿ ಖಜಾಂಚಿಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ನಮ್ಮ ಸಂಗೀತ ಶಾಲೆಯಲ್ಲಿ ಹಲವಾರು ವಿದ್ಯಾರ್ಥಿಗಳು ಮುನ್ನಡೆಯುವಲ್ಲಿ ಇವರ ಪಾತ್ರ ಹಿರಿದಾಗಿದೆ. ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿ ಗ್ರಾಮದಲ್ಲಿ Manikanth Steel Centre, Dharwad Road, Belawadi. ನಮ್ಮಲ್ಲಿ ಎಲ್ಲ ತರಹದ ಬಾಂಡೆ ಸಿಗುತ್ತದೆ. ಒಂದು ಮದುವೆ ಬಾಂಡೆ ನಾಲ್ಕರ ಸೆಟ್ಟಿಗೆ ಐವತ್ತೊಂಬತ್ತು ಸಾವಿರದ ಐದುನೂರು ಮಾತ್ರ. ಸ್ಟೀಲ್ ಸಾಮಗ್ರಿಗಳಿಗೆ ಐದು ವರ್ಷ ಗ್ಯಾರಂಟಿ, ಸೀಳಿದರೆ ಬದಲಾಯಿಸಿ ಕೊಡಲಾಗುವುದು. ಮಿಕ್ಸರ್, ಕುಕ್ಕರ್, ಫ್ಯಾನ್ಗಳಿಗೆ ಎರಡು ವರ್ಷ ಗ್ಯಾರಂಟಿ ಕೊಡಲಾಗುವುದು. ಮಾಲಿಕ್ ಮಾಲೀಕರು ನಾಮದೇವ್ ಧುರ್ವೆ, ಜ್ಞಾನೇಶ್ವರ್ ಧುರ್ವೆ. ಸಂಪರ್ಕಿಸಬೇಕಾದ ವಿಳಾಸ: ಧಾರವಾಡ ರೋಡ್, ಮಲ್ಲಮ್ಮನ ಬೆಳವಡಿ. Mobile number nine seven four zero one five seven four six three, nine five three five seven eight seven double six two. ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.